ಅವ್ಯವಸ್ಥೆಯ ಆಗರವಾಗಿತ್ತು ಡಾಕ್ಟರ್ ಅಂಬೇಡ್ಕರ್ ವಸತಿ ನಿಲಯ. Suvarna News ಕ್ಯಾಮೆರಾ ಎಂಟ್ರಿ ಬಳಿಕ ಈಗ ಅಧಿಕಾರಿಗಳ ವರ್ಗ ಎಚ್ಚೆತ್ತುಕೊಂಡಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯ ಈಗ ಫುಲ್ ಕ್ಲೀನ್ ಕ್ಲೀನ್. ಜಿರಳೆ ತುಂಬಿದ್ದ ಅಡುಗೆ ಕೊಠಡಿಯಲ್ಲೇ ಅಲ್ಲಿ ಅಡುಗೆ ಮಾಡ್ತಾ ಇದ್ರು ಸಿಬ್ಬಂದಿ. ಡ್ರೈನೇಜ್ ಲೀಕ್ ಆಗಿ ಕೊಳಚೆ ನೀರಿನಿಂದ ತುಂಬಿತ್ತು ಹಾಸ್ಟೆಲ್ನ ಅಂಗಳ. ಡ್ರೈನೇಜ್ ಕಾಮಗಾರಿಯಿಂದಾಗಿ ಅಡುಗೆ ಮನೆಗೆ ಎಂಟ್ರಿ ಕೊಡ್ತಾ ಇದ್ವು ಜಿರಳೆಗಳು. Asianet Suvarna News ವರದಿ ಬಿತ್ತರಿಸಿದ ಬಳಿಕ ಕಿಚನ್ ರೂಮ್ ಫುಲ್ ಕ್ಲೀನ್ ಆಗಿದೆ. ಹಾಸ್ಟೆಲ್ಗೆ ಭೇಟಿ ಕೊಟ್ಟಂತಹ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ತಂಡ ಹಾಗೆ ಸಹಾಯಕ ನಿರ್ದೇಶಕ ಎಚ್ ಎಂ ಪಾಟೀಲ್ ತಂಡದಿಂದ ಪರಿಶೀಲನೆಯನ್ನ ನಡೆಸಲಾಯಿತು. ಡ್ರೈನೇಜ್ ಸಮಸ್ಯೆಯನ್ನ ಪರಿಹರಿಸಬೇಕು ಅಂತ ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮನವಿ ಮಾಡಿದ್ರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಹೀಗಾಗಿ ಧನ್ಯವಾದಗಳನ್ನ ತಿಳಿಸಿದ್ದಾರೆ ವಿದ್ಯಾರ್ಥಿಗಳು. ನಾವು ವರದಿ ಪ್ರಸಾರ ಮಾಡಿದ ನಂತರದಲ್ಲಿ ಅಧಿಕಾರಿಗಳ ತಂಡ ಸ್ಥಳಕ್ಕೆ ಆಗಮಿಸಿ ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಹೀಗಾಗಿನೇ ವಿದ್ಯಾರ್ಥಿಗಳು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. Asianet Suvarna News camera doctor Ambedkar ವಸತಿ ನಿಲಯಕ್ಕೆ ಎಂಟ್ರಿ ಆದಂತಹ ಸಂದರ್ಭದಲ್ಲಿ ಈ ರೀತಿಯ ಕ್ಲೀನ್ ಎಲ್ಲ ಇರಲಿಲ್ಲ, ಜಿರಳೆಗಳೇ ತುಂಬಿಕೊಂಡಿದ್ವು ಅಡಿಗೆ ರೂಮ್ನಲ್ಲಿ. ಅದನ್ನ ಕಂಡು ನಾವು ವರದಿಯನ್ನ ಸಹ ಪ್ರಸಾರ ಮಾಡಿದ್ವಿ. ವರದಿ ಪ್ರಸಾರ ಆಗ್ತಾ ಇದ್ದಂತೆ ಹಾಸ್ಟೆಲ್ಗೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಭೇಟಿ ಕೊಟ್ಟರು, ಅಲ್ಲೆಲ್ಲ ಪರಿಶೀಲನೆ ನಡೆಸಿದ್ರು. ಆಗ ವಿದ್ಯಾರ್ಥಿಗಳು ಸಹ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ, ಏನೇನ್ ಸಮಸ್ಯೆ ಆಗ್ತಾ ಇದೆ ಅಂತ. ಆ ನಂತರದಲ್ಲಿ ಕಂಪ್ಲೀಟ್ ಆಗಿ ಈ ರೀತಿಯ ಕ್ಲೀನ್ ಮಾಡಿಸಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. Asianet Suvarna News ವರದಿ ಪ್ರಸಾರ ಮಾಡೋವರೆಗೂ ಸಹ ಆ ಅಡಿಗೆ ರೂಮ್ನಲ್ಲಿ ಬರೀ ಜಿರಳೆಗಳೇ ತುಂಬಿಕೊಂಡಿದ್ವು. ಜೊತೆಗೆ ಡ್ರೈನೇಜ್ ಸಹ ಲೀಕ್ ಆಗ್ತಾ ಇದ್ದಿದ್ರಿಂದಾಗಿ ಅದೆಲ್ಲವೂ ಸಹ ಹಾಸ್ಟೆಲ್ನ ಅಂಗಳಕ್ಕೆ ಬರ್ತಾ ಇತ್ತು ಡ್ರೈನೇಜ್ನ ನೀರು. ವರದಿ ಪ್ರಸಾರದ ನಂತರ ಈಗ ಎಲ್ಲವೂ ಕ್ಲೀನ್ ಕ್ಲೀನ್ ಆಗಿದೆ.
ಕೊಳಚೆ ತುಂಬಿದ ಅಂಗಳ, ಅಡುಗೆ ಮನೆಯಲ್ಲಿ ಜಿರಳೆ ಕಾಟ, ರೂಮ್ನಲ್ಲಿ ತಿಗಣೆ ಕಾಟ, ಹೀಗೆ ನಿನ್ನೆ ಅಷ್ಟೇ ಅಂಬೇಡ್ಕರ್ ವಸತಿ ನಿಲಯದ ಪರಿಸ್ಥಿತಿ ಇದು. ಈಗ ಬದಲಾದ ಚಿತ್ರಣವನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಏನು ಅಡುಗೆ ಮನೆಯಲ್ಲಿ ಜಿರಳೆ ಜಿರಳೆ ಸಾಮ್ರಾಜ್ಯ ಏನು ಉಂಟಾಗಿತ್ತು, ಅದು ಈಗ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಇದನ್ನ ಸ್ವಚ್ಛ ಮಾಡಲಿಕ್ಕೆ ನಿರ್ದೇಶನವನ್ನ ಕೊಟ್ಟಿದ್ದು. ತಾವೇನೇ ಗಮನಿಸ್ತಾ ಇದ್ದೀರಿ, ಇಲ್ಲಿ ಕೂಡ ಜಿರಳೆಗಳು ಸಂಪೂರ್ಣವಾಗಿ ತುಂಬಿ ಹೋಗಿದ್ದು. ನಿನ್ನೆ ಕೂಡ Asianet Suvarna News ಸ್ಥಳಕ್ಕೆ ಭೇಟಿಯನ್ನ ನೀಡಿತ್ತು. ಅದಾದ ನಂತರದಲ್ಲಿ ಈಗಾಗಲೇ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ಸಂಪೂರ್ಣವಾಗಿ ಅಡುಗೆ ಮನೆಯನ್ನ ಸ್ವಚ್ಛ ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ತಂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಯಾಕೆ ಸರ್ ಇಂಥ ನಿರ್ಲಕ್ಷ್ಯ? ಯಾಕೆ ಮಾಧ್ಯಮದವ್ರು ಬರ್ಬೇಕು ಸ್ಥಳಕ್ಕೆ, ಅವ್ರು ಬಂದ ಮೇಲೆ ಬರ್ಬೇಕಂತ ಏನಾಯ್ತು ಏನು ಹೆಂಗೆ, ಏನು ಯಾಕೆ ಈ ನಿರ್ಲಕ್ಷ್ಯ?
ಈ ಹಿಂದೆ ಶೌಚಾಲಯ ಕಾಮಗಾರಿ ನಡೆಯೋದ್ರಿಂದ ಅಡುಗೆ ಮನೆಯಲ್ಲಿ ಇಲ್ಲಿ ಪಕ್ಕದಲ್ಲಿರೋದ್ರಿಂದ ಎಲ್ಲ ಜಿರಳೆಗಳು ಒಳಗೆ ಬಂದಿದ್ದಾವೆ ಸರ್. ಮತ್ತು ನಿನ್ನೆಯ ದಿವಸ ನಿಲಯ ಪಾಲಕರು ಅವರು ಮೊನ್ನೆ ರಜೆ ಮೇಲಿದ್ದರು ಸರ್. ಅವರು ಬಂದು ನಿನ್ನೆ ದಿವಸ ಇಲ್ಲಿ ಬಂದು ತಾವು ಬಂದಿದ್ದು ಗೊತ್ತಾಗಿದೆ ಸರ್. ಅವರು ಮತ್ತೆ ಇಲ್ಲಿ ಬಂದು ಎಲ್ಲ ಕೆಲಸಗಳನ್ನು ಇವತ್ತು ಬೆಳಗಿಂದನೇ ಮಾಡ್ಸಕತ್ತಿದ್ರು ಸರ್.
ಒಂದು ತಿಂಗಳು ಬೇಕಾತ ಈ ಸಮಸ್ಯೆ ಬಗೆಹರಿಸಾಕ? ಅದು ಮಾಧ್ಯಮದವ್ರು ಬಂದು ಇಲ್ಲಿ ಕ್ಯಾಮ್ರಾ ಓಡಾಡಿದ ಕೂಡ ನಿಮ್ಗೆ ಎಚ್ಚರಿಕೆ ಆಗತ್ತಾ ಹೆಂಗ?
ಇಲ್ಲ ಸರ್, ಅವರು ಮೇಲಿಂದ ಮೇಲೆ ನಿಲಯ ಪಾಲಕರ ಮಾಡ್ತಾ ಇದ್ದಾರೆ ಸರ್. ಅದ ಇವ ನಿನ್ನೆ ದಿವಸ ಎಲ್ಲ ಜಿಲ್ಲೆಗಳು ಹೊರಗೆ ಬರೋ ಅಂದ್ರೆ ಅಲ್ಲೇ ಹೊರಗೆ ಕಾಮಗಾರಿ ನಡೆದೈತೆ, ಅಷ್ಟು ಎಲ್ಲ ಒಳಗೆ ಬಂದಿದ್ದಾವೆ ಸರ್. ನಿಲಯ ಪಾಲಕರು ಇಲ್ಲಿ ಬಂದು ಎಲ್ಲ ಮಾಡ್ತಾ ಇದ್ದಾರೆ ಸರ್. ಇನ್ನು ಮುಂದಿನ ದಿವಸಗಳು ಎಲ್ಲ ಸರಿಯಾಗಿ ಮಾಡ್ಕೊಂಡು ಹೋಗುತ್ತೆ ಅವ್ರಿಗೆ ಹೇಳ್ತೀವಿ ಸರ್.
ದಿನಂಪ್ರತಿ ಏನು ಮಾಡ್ತಾರೆ ಸ್ವಚ್ಛತೆ ಕೆಲಸ, ದಿನ ಅಡುಗೆ ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಮಾಡ್ತಾರೆ ಸರ್. ಹೊರಗೆ ಕಾಮಗಾರಿ ನಡೆದ್ರಿಂದ ಸ್ಲ್ಯಾಬ್ ಹೊಡೆದ್ರಿಂದ ಅದು ಸೆಪ್ಟಿಕ್ ಟ್ಯಾಂಕ್ ಸ್ಲ್ಯಾಬ್ ಹೊಡೆದ್ರಿಂದ ಅಲ್ಲಿ ಇರ್ತಕ್ಕಂಥ ಜಿಲ್ಲೆಗಳು ಅಡುಗೆ ಮನೆಗೆ ಬಂದು ಸೇರ್ಕೊಂಡಿದ್ದವು. ಅದು ನಾನು ಗಮನಕ್ಕೆ ಬ- ಬಂದಿದೆ. ಆದರೂ ಫೋನ್ ಮೂಲಕ ಹೇಳಿದ್ರು ಕೂಡ ಅವ್ರು ಸ್ವಚ್ಛ ಮಾಡಿದ್ರು ಮತ್ತೆ ಮತ್ತೆ ಬಂದಿದ್ದಾವೆ. ಈಗ ಅದನ್ನ ಈ ಕಾಮಗಾರಿ ಚಾಲುವಾಗಿ ಕಟ್ಟಡ ಚಾಲು ಮುಗಿ ಮುಗಿತೈತಿ ಇವತ್ತು ಅಥವಾ ನಾಳೆ ಎರಡು ದಿನ ಮುಗಿತೈತೆ. ಮುಗಿತಂದ್ರೆ ಈ ಸಮಸ್ಯೆ ಏನೂ ಇಲ್ಲ ಸರ್. ಜಿಲ್ಲೆ ಸಮಸ್ಯೆ ಸಂಪೂರ್ಣವಾಗಿ ಆ, ಸಮಸ್ಯೆ ಬಗೆಹರ್ತೈತೆ ಸರ್. ಇನ್ನು ಎರಡು ಮೂರು ಮೂರು ದಿನದಲ್ಲಿ ಎಲ್ಲ ಕಟ್ಟಡ ಅದೆಲ್ಲ ಕಟ್ಟಡ ಕಟ್ಟಾಕ್ ಕುಂತಾರೆ ಸರ್. ಸ್ಲ್ಯಾ ಏನು ಸೆಪ್ಟಿಕ್ ಟ್ಯಾಂಕ್ ಕಟ್ಟಾಕ್ ಕುಂತಾರೆ. ಕಟ್ಟಿ ಎರಡು ಮೂರು ದಿನದಲ್ಲಿ ಮುಗಿತೈತೆ ಸರ್. ಅದು ಮುಗಿದ ತಕ್ಷಣ ಏನು ತೊಂದರೆ ಇಲ್ಲ sir.
Sir actually sir Asianet Suvarna News ಎಲ್ಲ ಮೀಡಿಯಾದವರಿಗೆ ಧನ್ಯವಾದ ಹೇಳಿ ತಿಳಿಸ್ಬೇಕು ಸರ್. ನ್ಯೂಸಿಂದ ನಿನ್ನೆ ಬಂದಿರೋ ಕಾರಣ ವಾರ್ಡನ್ ಅವರು, ಎ ಡಿ ಅವರು ನಮ್ಮ ಹಾಸ್ಟೆಲ್ ಬಂದಿದ್ದಾರೆ. ನಿನ್ನೆ ನಾವು ನಾವೇ ಎಷ್ಟು ನಮ್ಮ ಜಿರಳೆ ಕಟಾಗಿ ತಿಗಣೆ ಕಟಾಯ್ತು ಅಂತ ಫೋನ್ ಹಚ್ಚಿದ್ರು ರೆಸ್ಪಾನ್ಸ್ ಇಲ್ಲ. ನೀವು ಆ್ಯಕ್ಚುಲಿ ನ್ಯೂಸ್ ಬಂದಿರೋ ಕಾರಣ ಅವ್ರು ಬಂದಿದ್ದಾರೆ, ಎಲ್ಲ ಸ್ವಚ್ಛ ಮಾಡಿದ್ದಾರೆ. ಇದು ಕ್ಲೀನ್ ಸರ್, ಒಂದು ತಿಂಗಳು ಎರಡು ತಿಂಗಳು ಸುಮಾರು ದಿನ ಆಯ್ತು ಸರ್ ಬಂದು, ಭಾಳ ಭಾಳಷ್ಟು ಎಲ್ಲ ತೊಂದರೆ ಇದಾವೆ ಸರ್.
ಸುವರ್ಣ ನ್ಯೂಸ್ನವ್ರು ಬಂದಿದ್ದು ರಿಪೋರ್ಟ್ ಮಾಡಿದ್ರು, ನೋಡಿದ್ರು, ಬಂದರು ಅಂತ ಹೇಳೋದಕ್ಕಿಂತ ನೀವು ಹೇಳಿದ್ದನ್ನು ಅವ್ರು ತಿಳ್ಕೊಂಡು ಈಗೇನು ಕಾರ್ಯ ಈಗ ಕ್ಲೀನ್ ಮಾಡ್ತಿದಾರಲ್ಲ, ಅದು ಪ್ರತಿದಿನ ಕ್ಲೀನ್ ಆಗಿದ್ರೇನೆ ಇನ್ನೂ ನಮಗೆ ಸ್ವಚ್ಛತೆ ಕಾಣುತ್ತೆ. ವಾರಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಸ್ವಚ್ಛತೆ ಮಾಡಿಸ್ಕೊಂತ ಕ್ಲೀನ್ ಆಗಿದ್ರೆ ನಮಗೂ ಖುಷಿ ಆಗತ್ತೆ.
ನೀವು ಬಂದಿದ್ದಕ್ಕೆ ಒಂದು ಸ್ವಲ್ಪ ಬಿಸಿ ತಟ್ಟುತ್ತಾರೆ ಅವ್ರ ಅಧಿಕಾರಿಗಳಿಗೆ ಬಿಸಿ ತಟ್ಟುತ್ತೆ. ಆದ್ದರಿಂದ ನಮಗೆ ಎಲ್ಲರಿಗೂ ಒಳ್ಳೇದಾಗಿದೆ ಮತ್ತು ಸ್ವಚ್ಛತೆ ಆಗಿದೆ ಮತ್ತು ವಿದ್ಯಾರ್ಥಿಗಳಿಗೆ ಇನ್ನು ಮುಂದೆ ರೀತಿಯಿಂದ ಒಳ್ಳೇದಾಗುತ್ತಂತ ಒಂದು ನಂಬಿಕೆ ಐತಿ.
ಇದು ವಿದ್ಯಾ ವಿದ್ಯಾರ್ಥಿಗಳು ಮತ್ತು ಅಧಿಕಾರಿಗಳ ಮಾತು. ಅಂದ್ರೆ ಆರಂಭಿಕವಾಗಿ ಏನೋ ಸ್ವಚ್ಛತೆ ಆಗಿದೆ, ಇನ್ನೂ ಕೂಡ ಸ್ವಚ್ಛತೆ ಆಗಬೇಕು. ಜೊತೆಗೆ ರೂಮ್ನಲ್ಲಿ ಇರ್ತಕ್ಕಂಥ ತಿಗಣೆ ಕಾಟ ಆಗಿರ್ಬೋದು, ಸಮಸ್ಯೆ ಏನು ಮೂಲಭೂತ ಸಮಸ್ಯೆಗಳಿದೆ ಅದೆಲ್ಲ ಆ, ಆ, ಸರಿ ಹೋಗಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. gadag ದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.